So we can ask ourselves this question.
ಈ ನಮ್ಮನ್ನು ನಾವು ಈ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು.
When God created this world, why did He allow the devil to exist?
ಈ ದೇವರು ಈ ಲೋಕವನ್ನು ಸೃಷ್ಟಿ ಮಾಡಿದಾಗ ಈ ಸೈತಾನನ್ನ ಯಾಕೆ ಉಳಿಸಿದ್ರು ಅಂತ.
Why does He allow the devil to exist even today?
ಇವತ್ತು ಕೂಡ ಆತನನ್ನ ಯಾಕೆ ಅನುಮತಿಸಿದರೆ ಇರಲಿಕ್ಕೆ ದೇವರು?
The devil is a very real person.
ಸೈತಾನನು ಒಬ್ಬ ಇರುವಂಥ ವ್ಯಕ್ತಿಯಾಗಿದ್ದಾನೆ.
You can't see him because he's a spirit.
ಆತನನ್ನು ನೀವು ನೋಡ್ಲಿಕ್ಕೆ ಕಣ್ಣಿಂದ ಸಾಧ್ಯವಿಲ್ಲ, ಯಾಕೆಂದ್ರೆ ಆತನ ಆತ್ಮನು.
He's got many servants who are called demons.
ಆತನಿಗೆ ಬಹಳಷ್ಟು ಸೇವಕರಿದ್ದಾರೆ, ದೆವ್ವಗಳು ಅಂತ.
You can't see them because they are spirits.
ಅವರು ಕೂಡ ಆತ್ಮಗಳಾಗಿರೋದ್ರಿಂದ ಅವ್ರನ್ನ ನೋಡ್ಲಿಕ್ಕೆ ಸಾಧ್ಯವಿಲ್ಲ.
We read in the Bible how some of those spirits would get inside certain people
ನಾವು ದೇವರ ವಾಕ್ಯದಲ್ಲಿ ನೋಡ್ತೀವಿ ಆ ಆತ್ಮಗಳು ಹೇಗೆ ಮನುಷ್ಯನ ಒಳಗಡೆ ಪ್ರವೇಶಿಸ್ತಾ ಇತ್ತು ಅಂತ.
and they would start screaming.
ಜನರು ಕೂಗಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ರು.
They would cut themselves.
ಅವರು ಅವರ ದೇಹವನ್ನ ಕತ್ತರಿಸ್ಕೊಳ್ತಾ ಇದ್ದಿದ್ದು ನೋಡ್ತೀವಿ.
Because when the demon is inside a person, they don't have any control over themselves.
ಒಂದು ದೆವ್ವ ಒಬ್ಬ ಮನುಷ್ಯನ ಒಳಗಡೆ ಇದ್ರೆ ಆ ಮನುಷ್ಯನಿಗೆ ನಿಯಂತ್ರಣ ತನ್ನ ಮೇಲೆ ಇರೋದಿಲ್ಲ.
And when such people came to Jesus, Jesus would cast out the demon.
ಅಂತ ಮನುಷ್ಯರು ಯೇಸುಸ್ವಾಮಿ ಬಳಿ ಬಂದಾಗ ಯೇಸುಸ್ವಾಮಿ ಆ ದೆವ್ವವನ್ನು ಬಿಡಿಸ್ತಾ ಇದ್ರು.
And when the demon went out of that person,
ಆ ವ್ಯಕ್ತಿಯಿಂದ ಆ ಒಂದು ದೆವ್ವ ಹೊರಟು ಹೋದ ನಂತರ
then the person would become free.
ಮನುಷ್ಯ ಬಿಡುಗಡೆ ಹೊಂದುತ್ತಾ ಇದ್ನು.
That's happening even today.
ಅದು ಇವತ್ತು ಕೂಡ ನಡೀತಾ ಇದೆ.
I remember once there was a husband and wife,
ಒಂದು ಗಂಡ ಹೆಂಡತಿ ಇದ್ದದನ್ನ ನಾನು ನೋಡಿದ ನೆನಪಿದೆ.
and I did not know the wife had a demon.
ನನಗೆ ಗೊತ್ತಿರಲಿಲ್ಲ ಹೆಂಡತಿಗೆ ಆ ಒಂದು ದೆವ್ವವಿತ್ತು ಅಂತ.
So somebody asked me to go to their home to pray for her.
ನನಗೆ ಒಬ್ರು ಕೇಳ್ಕೊಂಡ್ರು ಅವ್ರ ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿ ಅಂತ.
So then she was sitting, she wasn't doing anything very violent,
ಆಕೆ ಏನು ಅಂತ ವಿಚಿತ್ರವಾದ ವರ್ತನೆ ಇರಲಿಲ್ಲ, ಸುಮ್ಮನೆ ಕುಳಿತುಕೊಂಡಿದ್ಲು.
but people said she's not normal.
ಜನ ಹೇಳಿದ್ರು ಆಕೆ ಸಾಧಾರಣವಾಗಿಲ್ಲ ಅಂತ.
So I spoke to her.
ಆಕೆ ಹತ್ರ ನಾನು ಮಾತಾಡಿದೆ.
I said, ask Jesus to come into your heart.
ನಾನು ಹೇಳಿದೆ, ಯೇಸು ಸ್ವಾಮಿಗೆ ನಿನ್ನ ಹೃದಯದಲ್ಲಿ ಬರಲಿಕ್ಕೆ ಹೇಳು ಅಂತ.
Somebody else spoke from inside her mouth.
ಆಕೆ ಬಾಯಿಯಿಂದ ಬೇರೆ ಯಾರೋ ಮಾತಾಡಿದಾಗ ಆಯ್ತು.
It was her mouth, but somebody else was speaking.
ಆಕೆ ಬಾಯಿನೇ, ಆದರೆ ಬೇರೆಯವರು ಮಾತಾಡ್ತಾ ಇದ್ರು ಅದ್ರ ಮುಖಾಂತರ.
And that person told me through her mouth,
ಆ ವ್ಯಕ್ತಿ ಆಕೆಯ ಬಾಯಿಯಿಂದ ನನಗೆ ಹೇಳಿದ್ದೇನೆಂದ್ರೆ,
don't tell me to accept Jesus, tell her.
ನನಗೆ ಯೇಸು ಸ್ವಾಮಿನ ಸ್ವೀಕರಿಸು ಅಂತ ಹೇಳ್ಬೇಡ, ಆಕೆಗೆ ಹೇಳು ಅಂತ ಹೇಳಿದೆ.
This is one person speaking out of her mouth.
ಆಕೆ ತನ್ನ ಸ್ವಂತ ಬಾಯಿಯಿಂದ ಮಾತಾಡ್ತಾ ಇರೋಂಥ ಮಾತದು.
Then I knew there's a demon living inside her.
ನನಗೆ ಗೊತ್ತಾಯಿತು, ಓ, ಇಲ್ಲಿ ದೆವ್ವ ಒಂದು ವಾಸವಾಗಿದೆ ಅಂತ.
The demon is telling me, don't tell me to accept Jesus, tell her.
ಆ ಒಂದು ದೆವ್ವ ಏನು ಹೇಳ್ತಾ ಇತ್ತು ಅಂದರೆ, ನನಗೆ ಹೇಳಬೇಡ ಯೇಸು ಸ್ವಾಮಿನ ಸ್ವೀಕರಿಸಲಿಕ್ಕೆ, ಆಕೆಗೆ ಹೇಳು ಅಂತ.
Now, if you don't believe in demons, you won't believe such a thing happened.
ನೀವು ದೆವ್ವಗಳಲ್ಲಿ ನಂಬಿಕೆ ಇಲ್ಲ ಅಂದರೆ ಈ ಥರ ನಡೆಯುತ್ತೆ ಅಂತ ಕೂಡ ನಂಬೋದಿಲ್ಲ ನೀವು.
But I read the Bible, so I know those things are true.
ದೇವರ ವಾಕ್ಯ ಓದಿದ್ರಿಂದ ನನಗೆ ಗೊತ್ತಿತ್ತು ಇದು ನಿಜ ಅಂತ.
So I told the demon,
ನಾನು ಆ ದೆವ್ವಕ್ಕೆ ಹೇಳಿದೆ,
Jesus defeated you on the cross.
ಯೇಸು ಸ್ವಾಮಿ ಶಿಲುಬೆ ಮೇಲೆ ನಿನ್ನನ್ನು ಸೋಲಿಸಿದ್ದಾನೆ,
Get out of her right now in Jesus' name.
ಯೇಸು ಹೆಸರಿನಲ್ಲಿ ಆಕೆಯಿಂದ ನೀನು ಹೊರಟು ಹೋಗು ಅಂತ ಹೇಳಿದೆ.
I said it only once.
ನಾನು ಒಂದೇ ಸಲ ಹೇಳಿದೆ,
The demon left.
ಆ ದೆವ್ವ ಹೊರಟು ಹೋಯಿತು.
Then she was free.
ಆಕೆ ಬಿಡುಗಡೆ ಹೊಂದಿದ್ಲು.
Then I told her, ask Jesus to come into your heart now.
ನಂತರ ಆಕೆಗೆ ಹೇಳಿದೆ, ಇವಾಗ ಯೇಸು ಸ್ವಾಮಿಗೆ ನಿನ್ನ ಹೃದಯದಲ್ಲಿ ಬರ್ಲಿಕ್ಕೆ ಹೇಳು.
Then she could say, Lord Jesus, come into my heart.
ಆವಾಗ ಆಕೆಗೆ ಹೇಳಲಿಕ್ಕೆ ಸಾಧ್ಯವಾಯಿತು, ಕರ್ತ ಯೇಸುವೆ ನನ್ನ ಹೃದಯದಲ್ಲಿ ಬಾ.
So demons are very real,
ಆದ್ದರಿಂದ ದೆವ್ವಗಳು ಬಹಳ ನಿಜವಾದದ್ದು.
but they are all afraid of the name of Jesus.
ಆದರೆ ಆ ಎಲ್ಲ ದೆವ್ವಗಳು ಯೇಸು ಸ್ವಾಮಿಯ ಹೆಸರಿಗೆ ಭಯಪಡುತ್ತೆ.
I remember another time,
ನನಗೆ ನೆನಪಿದೆ, ಇನ್ನೊಂದು ಸಲ ಇನ್ನೊಂದು ದೇಶದಲ್ಲಿ
in another country, I asked this person to ask Jesus to come into your heart.
ಆ ವ್ಯಕ್ತಿಗೆ ಹೇಳ್ದೆ, ಯೇಸು ಸ್ವಾಮಿಗೆ ಹೃದಯಕ್ಕೆ ಬರ್ಲಿಕ್ಕೆ ಹೇಳು ಅಂತ.
It was at the end of one big meeting like this. I was just talking to that person alone.
ಒಂದು ದೊಡ್ಡ ಕೂಟದಲ್ಲಿ, ಕೂಟದ ಕಡೆಯಲ್ಲಿ ಆ ವ್ಯಕ್ತಿ ಜೊತೆ ಮಾತಾಡ್ತಾ ಇದ್ದೆ.
And that person said, I can't speak the name Jesus.
ಆ ವ್ಯಕ್ತಿ ಹೇಳಿದ್ದು, ಆ ಯೇಸು ಅನ್ನೋ ಪದನ ನನಗೆ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ.
She didn't say Jesus. She said, I can't speak that name.
ಆ ಹೆಸರನ್ನ ನನಗೆ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿದ್ರು.
I said, say Jesus.
ನಾನು ಹೇಳಿದೆ, ಯೇಸು ಅಂತ ಹೇಳು.
She'll move her mouth. She said, I can't speak that name.
ಬಾಯಿಯನ್ನು ಆಡಿಸಿದ್ಲು, ಆದರೆ ಆ ಹೆಸರು ಬರಲಿಲ್ಲ.
<laughs> I was really surprised. I said, anybody can say the name Jesus.
ನನಗೆ ಬಹಳ ಆಶ್ಚರ್ಯ ಆಯಿತು, ಯಾರಾದರೂ ಈ ಯೇಸು ಹೆಸರನ್ನ ಹೇಳ್ಬಹುದು,
Why can't this person say the name of Jesus?
ಯಾಕೆ ಈ ವ್ಯಕ್ತಿಗೆ ಆ ಯೇಸು ಅನ್ನೋ ಹೆಸರು ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ?
Then I realized there was a demon there.
ನನಗೆ ಗೊತ್ತಾಯಿತು ಅಲ್ಲಿ ಒಂದು ದೆವ್ವವಿದೆ ಅಂತ.
So I told the demon,
ಆ ದೆವ್ವಕ್ಕೆ ಹೇಳಿದೆ,
in Jesus' name, get out of this person now.
ಯೇಸುವಿನ ಹೆಸರಲ್ಲಿ ಈ ವ್ಯಕ್ತಿಯಿಂದ ನೀನು ಹೊರಗೆ ಹೋಗು ಅಂತ ಹೇಳಿದೆ ದೆವ್ವಕ್ಕೆ.
The demon left.
ಆ ದೆವ್ವ ಹೊರಟು ಹೋಯ್ತು.
Then I told the person,
ಆ ವ್ಯಕ್ತಿಗೆ ನಂತರ ಹೇಳಿದೆ,
say, Lord Jesus, come into my heart.
ಹೇಳು ಕರ್ತ ಯೇಸುವೆ ನನ್ನ ಹೃದಯಕ್ಕೆ ಬಾ ಅಂತ.
You could say that.
ಆಕೆ ಹೇಳಿದ್ಲು.
And immediately she became a different person.
ತಕ್ಷಣವೇ ಆಕೆ ವ್ಯತ್ಯಾಸದ ವ್ಯಕ್ತಿ ಆಗ್ಬಿಟ್ಲು.
All the gloom in her face went away.
ಆ ಎಲ್ಲ ಒಂದು ಬೇಸರದ ಮುಖ ಹೋಗ್ಬಿಡ್ತು.
You know, the devil is very real.
ದೆವ್ವ ನಿಜವಾದದ್ದು, ನಿಮಗೆ ಗೊತ್ತಾ?
And he comes only to make people miserable.
ಆ ಮನುಷ್ಯರನ್ನ ಬೇಸರ ವ್ಯಕ್ತಿಯಾಗಿ ಮಾಡಲಿಕ್ಕೆ ಆತನು ಬರ್ತಾನೆ.
I want you to know that Satan and all those demons were defeated when Jesus died on the cross.
ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸೈತಾನನು ಆತನ ಎಲ್ಲ ಸೇವಕರು ಯೇಸು ಶಿಲುಬೆ ಮೇಲೆ ಸೋಲಿಸಿದ್ದಾರೆ.
He can have no power over you
ನಿಮ್ಮ ಮೇಲೆ ಯಾವುದೇ ಒಂದು ಅಧಿಕಾರವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ನೀವು ನಂಬಿದ್ರೆ.
if you believe. If you don't believe, he will have power over you,
ನಿಮಗೆ ನಂಬಿಕೆ ಇಲ್ಲ ಅಂದರೆ ನಿಮ್ಮ ಮೇಲೆ ಆ ಅಧಿಕಾರವಿರುತ್ತೆ ಆತನಿಗೆ.
because he tries to frighten you.
ಯಾಕೆ ಅಂದರೆ ಆತನು ನಿಮ್ಮನ್ನು ಭಯಪಡಿಸಲಿಕ್ಕೆ ಇಷ್ಟಪಡ್ತಾನೆ.
But he can't frighten you if you know that he was defeated on the cross.
ನಿಮಗೆ ಆ ಒಂದು ಆತನು ಶಿಲುಬೆ ಮೇಲೆ ಸೋತಿದ್ದಾನೆ ಅನ್ನೋ ನಂಬಿಕೆ ಇದ್ದರೆ ಆತನು ನಿಮ್ಮನ್ನು ಭಯಪಡಿಸಲಿಕ್ಕೆ ಸಾಧ್ಯವಿಲ್ಲ.
In the Bible, Satan is called the Prince of Darkness.
ಸತ್ಯವೇದದಲ್ಲಿ ಸೈತಾನನ್ನ ಅವನು ಆ ಕತ್ತಲೆಯ ರಾಜ ಅಂತ ಕರೆಯಲ್ಪಟ್ಟಿದೆ.
There's an area of light, spiritual light, where Jesus is the Lord.
ಒಂದು ಕ್ಷೇತ್ರವಿದೆ, ಎಲ್ಲಿ ಆತ್ಮಿಕ ಬೆಳಕಿದೆಯೋ ಅಲ್ಲಿ ಯೇಸು ಸ್ವಾಮಿ ರಾಜನಾಗಿದ್ದಾನೆ.
Outside that is darkness, where Satan is the king.
ಆದ್ರಿಂದ ಹೊರಗಡೆ ಅಲ್ಲಿ ಕತ್ತಲೆ ಇದೆ, ಅಲ್ಲಿ ಸೈತಾನನ ರಾಜನಾಗಿದ್ದಾನೆ.
Now, if you go into the area of darkness, you cannot ask the Lord to protect you there.
ನೀವು ಒಂದು ಆ ಕತ್ತಲೆಯ ರಾಜ್ಯಕ್ಕೆ ಹೋಗ್ಬಿಟ್ಟು ಯೇಸು ಸ್ವಾಮಿ ನನ್ನನ್ನು ಕಾಪಾಡು ಅಂತ ಹೇಳಲಿಕ್ಕೆ ಆಗೋದಿಲ್ಲ.
See, when you live in India, the government of India can protect you.
ನೀವು ಈ ಭಾರತ ದೇಶದಲ್ಲಿ ನೆಲೆಸಿದ್ರೆ ಭಾರತ ಸರ್ಕಾರ ನಿಮ್ಮನ್ನು ಕಾಪಾಡುತ್ತೆ.
But supposing you leave this country and go to another country,
ನೀವು ಈ ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋದರೆ,
and there in some other country you ask the government of India to protect you, how can they protect you?
ನೀವು ಅಲ್ಲಿ ಹೋಗ್ಬಿಟ್ಟು ಭಾರತ ದೇಶದ ಸರ್ಕಾರಕ್ಕೆ ನೀವು ಕಾಪಾಡಿ ಅಂತ ಹೇಳಿದ್ರೆ ಅವ್ರು ಹೇಗೆ ಕಾಪಾಡ್ತಾರೆ?
Government of India can protect you when you're in India.
Bharat ಸರ್ಕಾರ ನೀವು ಭಾರತದ ಒಳಗಡೆ ಇದ್ರೆ ಮಾತ್ರ ಅವರು ನಿಮ್ಮನ್ನು ಕಾಪಾಡ್ಲಿಕ್ಕೆ ಸಾಧ್ಯ.
So, it is the same with light and darkness.
ಹಾಗೆ ಕತ್ತಲೆ ಮತ್ತು ಬೆಳಕಿನ ವಿಷಯದಲ್ಲಿ ಕೂಡ
If you are in the light, God can protect you.
ನೀವು ಬೆಳಕಿನಲ್ಲಿ ಇದ್ರೆ ದೇವರು ನಿಮ್ಮನ್ನು ರಕ್ಷಿಸ್ತಾರೆ.
But if you go into darkness, you can't ask the Lord to protect you.
ನೀವು ಆ ಕತ್ತಲೆಯ ಕ್ಷೇತ್ರಕ್ಕೆ ಹೋದ್ರೆ ದೇವರು ನಿಮ್ಮನ್ನ ಕಾಪಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ.
And that is how we ourselves can give power to the devil in our lives.
ಹಾಗೆ ನಾವು ಆ ಸೈತಾನಿಗೆ ನಮ್ಮ ಮೇಲೆ ಅಧಿಕಾರವನ್ನು ಕೊಟ್ಬಿಡ್ತೀವಿ.
That is why the Bible says we must always walk in the light.
ಅದರಿಂದ ದೇವರ ವಾಕ್ಯ ಹೇಳುತ್ತೆ, ನಾವು ಯಾವಾಗಲೂ ಬೆಳಕಿನಲ್ಲಿ ನಡಿಬೇಕು ಅಂತ.
And the first step of walking in the light is to be honest.
ಬೆಳಕಿನಲ್ಲಿ ನಡೆಯೋದಕ್ಕೆ ಮೊದಲ ಹೆಜ್ಜೆ ಯಾವುದು ಅಂದರೆ ಪ್ರಾಮಾಣಿಕವಾಗಿರೋದು.
Don't tell lies.
ನೀವು ಸುಳ್ಳು ಹೇಳಬಾರ್ದು.
Don't pretend that you are something which you really are not.
ನೀವು ಅಲ್ಲದೆ ಇರೋರಾಗಿ ನೀವು ನಾಟಕ ಮಾಡಬಾರ್ದು.
If you pretend that you're very holy when you're not really holy,
ನೀವು ಪವಿತ್ರರಾಗಿಲ್ದೇನೆ ನೀವು ಪವಿತ್ರ ಥರ ನಾಟಕ ಮಾಡಿದರೆ ಅದು ಕತ್ತಲೆ.
that is darkness. The Satan will have power over you.
ಆವಾಗ ಸೈತಾನಿಗೆ ನಿಮ್ಮ ಮೇಲೆ ಅಧಿಕಾರವಿರುತ್ತೆ.
And when Satan has power over you, you can get sickness, you can have problems in your home, you can have a lot of difficulties.
ಸೈತಾನಿಗೆ ನಿಮ್ಮ ಮೇಲೆ ಅಧಿಕಾರವಿದ್ರೆ ನಿಮಗೆ ಅನಾರೋಗ್ಯ ಬರ್ಬೋದು, ಬಹಳಷ್ಟು ಕಷ್ಟಗಳು ಬರ್ಬೋದು, ಸಮಸ್ಯೆಗಳು ಬರ್ಬೋದು.
I don't want Satan to have any power in my life.
ನನ್ನ ಜೀವಿತದಲ್ಲಿ ಸೈತಾನ್ ಯಾವ ಅಧಿಕಾರ ಇರೋದಕ್ಕೆ ನಾನು ಬಯಸೋದಿಲ್ಲ.